ಕಾಸರಗೋಡಿನ ಪರಪ್ಪ ಅಭಯಾರಣ್ಯದಿಂದ ದಾರಿ ತಪ್ಪಿ ಬಂದಿದೆ ಎನ್ನಲಾದಂತಹ ಒಂಟಿ ಸಲಗವೊಂದು ಸುಳ್ಯ ಪುತ್ತೂರು ತಾಲೂಕಿನ ಹಲವು ಗ್ರಾಮಗಳಲ್ಲಿ ಹೆಜ್ಜೆ ಆಗ್ತಿದೆ ಎಂದು ಕೆಲವು ದಿನಗಳಿಂದ ವರದಿಯಾಗಿತ್ತು. ಆದ್ರೆ ಈಗ ಒಂಟಿ ಆನೆ ಅಲ್ಲ, ಎರಡು ಆನೆಗಳು ಪ್ರತ್ಯಕ್ಷವಾಗಿದೆ. ಕೆಲವು ತಿಂಗಳುಗಳ ಹಿಂದೆ ಕೊಳ್ತಿಗೆ ಗ್ರಾಮದ ಅರಣ್ಯ ಪ್ರದೇಶದಲ್ಲಿ ಭಾರಿ ಗದ್ದಲ ಎಬ್ಬಿಸಿದಂತಹ ಕಾಡಾನೆ ಬಳಿಕ ನಾಪತ್ತೆಯಾಗಿತ್ತು. ಗ್ರಾಮದಲ್ಲಿ ರಾತ್ರಿ ಹೊತ್ತು ಗೀಲಿ ಇಡುತ್ತಾ ಜನರಿಗೆ ಭಯ ಹುಟ್ಟಿಸುತ್ತಿದ್ದ ಕಾಡಾನೆಯನ್ನ ಅರಣ್ಯ ಇಲಾಖೆಯವರು ಅಲ್ಲಿಂದ ಬೆನ್ನಟ್ಟುವಲ್ಲಿ ಯಶಸ್ವಿಯಾಗಿದ್ರು. ಆ ಬಳಿಕ ಕಾಡಾನೆಗಳು ಎಲ್ಲಿ ಹೋಯಿತು ಎಂದು ಯಾರಿಗೂ ಗೊತ್ತಾಗ್ಲಿಲ್ಲ. ಅದಾದ ಬಳಿಕ ಕೆಲವು ತಿಂಗಳುಗಳು ಕಳೆದ ನಂತರ ಆನೆ ಸವಣೂರು ಗ್ರಾಮದ ಕುಮಾರಮಂಗಲ ಪುಷ್ಪಾಡಿ ಪ್ರದೇಶದಲ್ಲಿ ಸಡನ್ ಆಗಿ ಕಾಣಿಸಿಕೊಂಡು ಜನರನ್ನ ಭಯಭೀತರನ್ನಾಗಿಸಿತ್ತು. ಕೊಳ್ತಿಗೆ ಗ್ರಾಮದಿಂದ ಸವಣೂರು ಗ್ರಾಮಕ್ಕೆ ಹೆಜ್ಜೆ ಹಾಕಿದಂತಹ ಆನೆ ಒಂದು ರಾತ್ರಿಯನ್ನ ಸವಣೂರು ಗ್ರಾಮದಲ್ಲಿ ಕಳೆದಿದೆ. ಜೂನ್ ಐದರಂದು ಸವಣೂರು ಗ್ರಾಮದಿಂದ ರಾತ್ರೋರಾತ್ರಿ ಆನೆ ಕೆಯ್ಯೂರು ಗ್ರಾಮದ ತೆಗ್ಗು ಒಳೆಮುಂಡೆ ಪರಿಸರದಲ್ಲಿ ಕಾಣಿಸಿಕೊಂಡಿತ್ತು. ಅಲ್ಲಿಯೂ ಒಂದಷ್ಟು ಕೃಷಿ ಹಾನಿಯನ್ನುಂಟು ಮಾಡಿದೆ. ತೆಗ್ಗು ಎರೆಬೈಲು ಗುಡ್ಡದಲ್ಲಿ ಹಗಲು ಹೊತ್ತು ಮಲಗಿದಂತಹ ಆನೆಯನ್ನ ಅರಣ್ಯ ಇಲಾಖೆಯವರು ರಾತ್ರೋರಾತ್ರಿ ಹರಸಾಹಸ ಪಟ್ಟು ಬಂದ ದಾರಿಯಲ್ಲೇ ಮತ್ತೆ ಹಿಂದಿರುಗುವಂತೆ ಮಾಡಿದ್ರು. ಹೀಗೆ ಹೋದಂತಹ ಒಂಟಿ ಸಲಗ ಮತ್ತೆ ಸವಣೂರು ಗ್ರಾಮದ ಪುಷ್ಪಾಡಿಗೆ ತೆರಳಿತ್ತು. ಆಹಾರಕ್ಕಾಗಿ ಅಲ್ಲಿನ ಒಂದಿಬ್ಬರು ಕೃಷಿಯನ್ನ ನಾಶ ಮಾಡಿದೆ. ಆ ಬಳಿಕ ನರಿಮೊಗರು ಗ್ರಾಮದ ವೀರಮಂಗಲಕ್ಕೆ ಕಾಲಿಟ್ಟ ಗಜರಾಜ ಅಲ್ಲಿಯೂ ಒಂದು ರಾತ್ರಿ ಕಳೆದಿತ್ತು. ಅಲ್ಲಿಂದ ಪ್ರಯಾಣ ಬೆಳೆಸಿದ ಆನೆ ಜೂನ್ ಹತ್ತಕ್ಕೆ ಶಾಂತಿಗೋಡು ಗ್ರಾಮಕ್ಕೆ ತಲುಪಿದೆ. ಶಾಂತಿಗೋಡಿನ ಗೇರು ಅಭಿವೃದ್ಧಿ ಮತ್ತು ಸಂಶೋಧನಾ ಕೇಂದ್ರದ ಗೇರು ತೋಪಿನೊಳಗೆ ಬಂದಿರುವಂತಹ ಆನೆ ಒಂದು ರಾತ್ರಿ ಅಲ್ಲಿ ಕಳೆದಿದೆ. ಅಲ್ಲಿಂದ ಜೂನ್ ಹನ್ನೊಂದರ ನಸುಕಿನ ಜಾವ ಬೆಳ್ಳಿಪಾಡಿ ಗ್ರಾಮದ ಕೋಡಿಮರದ ಬಾರ್ತೋಲಿ ಎಂಬಲ್ಲಿ ತೋಟದಲ್ಲಿ ಕಂಡು ಬಂದಿದೆ. ಆ ನಂತರದ ಅರಣ್ಯ ಇಲಾಖೆ ಕಾರ್ಯಾಚರಣೆಯಲ್ಲಿ ಒಂದಲ್ಲ ಎರಡು ಆನೆಗಳು ಕಂಡುಬಂದಿದ್ದು ಅರಣ್ಯ ಇಲಾಖೆಗೆ ಅಚ್ಚರಿ ಮೂಡಿಸಿದೆ. ಅರಣ್ಯ ಇಲಾಖೆ ಕಾರ್ಯಾಚರಣೆಯಲ್ಲಿ ತೊಡಗಿದ್ದಾರೆ.
ಅಂದರೆ ನಿನ್ನೆ ಸಾಧಾರಣ ಒಂದು ಹನ್ನೆರಡು ಹನ್ನೆರಡುವರೆ ಅಷ್ಟೊತ್ತಿಗೆ ನಾಯಿಗಳು ಜೋರಾಗಿ ಬೊಗಳ್ತಾ ಇತ್ತು.
ಹ್ಞೂ ಹ್ಞೂ
ಅಷ್ಟೊತ್ತಿಗೆ ಡೋರ್ ಓಪನ್ ಮಾಡಿ ಲೈಟ್ ಹಾಕುವ ಅನ್ನೋಷ್ಟೊತ್ತಿಗೆ ಇಲ್ಲಿಗೆ ಆನೆ ಬಂದಾಗಿದೆ.
ಹ್ಞೂ
ನಮಗೆ ಆವಾಗಲೇ ಗೊತ್ತು ಆನೆ ಬಂದಿದೆ ಇಲ್ಲಿಗೆ ಅಂತೇಳಿ. ನಾನು ಲೈಟ್ ಆಫ್ ಮಾಡಿದ್ದೇನೆ, ಡೋರ್ ಹಾಕಿ ಒಳ ರೂಮಲ್ಲಿ ಕೂತ್ಕೊಂಡೇ ನೋಡಿದ್ದು. ಇಲ್ಲಿ ಮನೆ ಮುಂದ್ಗಡೆ ಸ್ವಲ್ಪ ಒಂದು ಹತ್ತು ಹದಿನೈದು ಮೀಟ್ರ್ ಅಷ್ಟರಲ್ಲಿ ಇದಿತ್ತು ಕಬ್ಬು ಕಬ್ಬು ಅದನ್ನೆಲ್ಲ ತಿಂದಿದೆ.
ಹ್ಞೂ
ಮತ್ತು ಈ ನಾಯಿನ ಓಡಿಸಲಿಕ್ಕೆ ಅಂತೇಳಿ ಮನೆ ಹತ್ತಿರ ಹತ್ತಿರ ಬಂದಿದೆ.
ಹ್ಞೂ ಹ್ಞೂ
ಬಂದಾಗ ಒಂದು ಗೀಲು ಇಟ್ಟಿದೆ ಜೋರಾಗಿ. ಅಷ್ಟೊತ್ತಿಗೆ ನಮಗೆ ತುಂಬ ಭಯ ಆಗಿ ಕೋಣೆಯಲ್ಲಿ ಕೂತ್ಕೊಂಡಿದ್ದೇವೆ.
ಬೇರೆ ಏನೇನು ಮಾಡಿದೆ ತೋಟದಲ್ಲಿ?
ಆಗಿದೆ. ಮತ್ತು ಇಲ್ಲಿಂದ ಸೀದಾ ಹೋಗಿದೆ. ಹೋಗಿ ಮತ್ತೆ ಅಲ್ಲಿ ನಮಗೆ ಸುಮಾರು ಒಂದು ತೆಂಗಿನ ಮರ ಎಲ್ಲ ಇತ್ತು, ಅದನ್ನೆಲ್ಲ ಹುಡಿ ಮಾಡಿ ಹಾಕಿದೆ. ತೆಂಗಿನ ಸಸಿಗಳನ್ನೆಲ್ಲ ನಾಶ ಮಾಡಿ ಹಾಕಿದೆ. ಅದು ತಿಂದು
ಇದು ನಿಮ್ಮ ಅರಿವು ಬಂದಾಗೆ ಇಷ್ಟ ತನಕ ಇಲ್ಲಿ ಆನೆ ಬಂದಿದಾ?
ಸಾಧಾರಣ ಬೆಳ್ಳಿಪಾಡಿ ನಮ್ಮ ಇತಿಹಾಸದಲ್ಲಿ ಇಲ್ಲ ಅನಿಸುತ್ತೆ ನಮಗೆ. ಇದು ಫಸ್ಟ್ ಇಲ್ಲಿಗೆ ಕಾಡು ಪ್ರಾಣಿ ಅಂದರೆ ಈ ಕಾಡು ಹಂದಿ ಅಂಥದ್ದೆಲ್ಲ ಬಂದು ಉಪದ್ರವಗಳಿತ್ತು.
ಹ್ಞೂ ಹ್ಞೂ
ಆನೆ ಅಂತೇಳಿ ಇದೆ ಫಸ್ಟ್ ಬಂದಿದ್ದು.
ನಿಮಗೆ ಭಯದ ವಾತಾವರಣ ಇದೆ?
ಸಾಧಾರಣ ತುಂಬ ಭಯ ಅಂದರೆ ತುಂಬ ಭಯ. ಇದುವರೆಗೆ ಇಷ್ಟು ಭಯ ಬಿದ್ದು ಮನೆಯಲ್ಲಿ ಬಾಗಿಲು ಹಾಕಿ ಅಂತ ಕೂತದ್ದು ಇಲ್ಲ.
ಹ್ಞೂ
ಸಾಧಾರಣ ಮಕ್ಕಳನ್ನು ಇಟ್ಕೊಂಡು ವೈಫ್ ಜೊತೆ ಅಷ್ಟೊತ್ತು ಸಹ ಆ ಆನೆ ಇಲ್ಲೇ ಇದೆ. ಅಷ್ಟು ಸಾಧಾರಣ ಹನ್ನೆರಡುವರೆಯಿಂದ ಮೂರುವರೆ ಗಂಟೆ ತನಕ ಅಲ್ಲಾಡಲಿಲ್ಲ. ಆ ಕಬ್ಬು ಮುಗಿಯುವ ಅಷ್ಟೊತ್ತಿಗೆ ಅಲ್ಲೇ ತಿಂತ ಇತ್ತು. ನಮಗೆ ಆಚೆ ಬರುವಾಗೆ ಎಲ್ಲ ಲೈಟ್ ಹಾಕುವಂಗಿಲ್ಲ.
ಓಡಿ ಹೋಗುವಾಗ.
ಹೌದು, ಇಲ್ಲಿ ಸಾಧಾರಣ ನಮಗೆ ಬೆಳಿಗ್ಗೆ ತನಕ ಒಂದೇ ಇರೋದಂತೇಳಿ ಗೊತ್ತಾಗಿದ್ದಿದ್ದು.
ಎಷ್ಟು ಆನೆಗಳಿತ್ತು?
ಮತ್ತೆ ಬೆಳಿಗ್ಗೆ ಹೋಗಿ ಈಗ ನಾವು ಹೋಗುವಾಗ ಸಾಧಾರಣ ಒಂದು ಹತ್ತುವರೆ ಅಷ್ಟೊತ್ತಿಗೆ ಎರಡು ಆನೆ ಒಟ್ಟಿಗೆ ಇದೆ ಅಂತೇಳಿ ಗೊತ್ತಾಯಿತು.
ಎಷ್ಟು ನಷ್ಟ?
ಸಾಧಾರಣ ನಮಗೆ ಅದೆಲ್ಲ ಸೇರಿ ಒಂದು ಐವತ್ತು ಸಾವಿರವರೆಗೆ ನಷ್ಟ ಆಗಿದೆ.
ನಿಮ್ಮ ಹೆಸರು? ನಿಮ್ಮ
ಹೋಗಿದ್ದು ಕೇಶವ ಅಂತೇಳಿ, ಇಲ್ಲಿಗೆ ಬಾರ್ತೋಲಿ ನನ್ನ ಮನೆ.
ಹ್ಞೂ.
ಹೌದು.
ಗೊತ್ತಾದ್ದು?
ಕಳೆದ ಆದಿತ್ಯವಾರ ಪೆರ್ಲಂಪಾಡಿಯಿಂದ ಈಚೆಗೆ ಆನೆ ಪಾಸಾಗಿದೆ ಅಂತೇಳಿ ಜನಗಳ ನಮ್ಮ ಸ್ಟಾಫಿಗೆ ಇನ್ಫಾರ್ಮೇಷನ್ ಕೊಟ್ಟು ನಾವೆಲ್ಲ ಅದೇ ದಿವಸ ಎಲ್ಲ ರೇಂಜ್ ಕಿರಣ್ ಹಾಗೆ ಅಲ್ಲಿನ ಸಿಬ್ಬಂದಿಗಳು ಮತ್ತು ಊರಿನವರೆಲ್ಲ ಸೇರಿಕೊಂಡು ನಾವು ಅದನ್ನು ಐಡೆಂಟಿ ಟ್ರ್ಯಾಕ್ ಬಂದ ದಾರಿಯಲ್ಲಿ ನಾವು ಟ್ರ್ಯಾಕ್ ಮಾಡ್ಕೊಂಡು ಬಂದ್ವಿ.
ಹ್ಞೂ.
ಬೇರೆ ಬೇರೆ ಕಡೆಗೆ ಬಂದು ನಮ್ಮ ಫಾರೆಸ್ಟ್ ಎಲ್ಲೆಲ್ಲಿ ಪ್ಯಾಚ್ ಇದೆ ಅಲ್ಲಿ ಬಂದು ನಿಂತ್ಕೊಂಡು ಅಲ್ಲಿ ನಿಂತಿರ್ತದೆ ಹಗಲೇಡಿ. ಅದನ್ನು ನಾವು ಎಷ್ಟು ಓಡಿಸಿದ್ರು ಅದು ಮೂವ್ ಆಗೋದಿಲ್ಲ. ನೈಟ್ ಮೂವ್ ನಾವು ಅದನ್ನು ಟ್ರ್ಯಾಕ್ ಮಾಡ್ಕೊಂಡು ಬಂದಿದ್ದೇವೆ. ನೈಟು ಸಹ ಸ್ವಲ್ಪ ಓಡಿಸಿ ಕಾಡಿಗೆ ಇರುವ ಕಡೆಗೆ. ನಂತರ ಈಗ ಈ ನರಿಮೊಗರು ಕಾಡಿಗೆ ನಿನ್ನೆ ಬಂದಿದೆ.
ಎಷ್ಟು ಆನೆಗಳಿವೆ?
ಈಗ ಈ ಸರ್ಕಾರಿ ಜಾಗದಲ್ಲಿ ಇಲ್ಲಿ ಕೊಡಿಮರ ಅಂತ ಹೇಳುವ ಜಾಗದಲ್ಲಿ ಬಂದಿದೆ.
ಎಷ್ಟು ಆನೆ?
ಎರಡಿದೆ.
ಈಗ ಏನು ಪ್ಲ್ಯಾನ್ ಪ್ಲ್ಯಾನ್ ಯಾವ ರೀತಿ ಇದೆ?
ಈಗೇನು
ಅದೀಗ ನಾವು ನಮ್ಮ ಅಧಿಕಾರಿಗಳಿಗೆಲ್ಲ ಇದು ಡಿ ಎಫ್ ಒಗೆ ಮಾತಾಡಿಬಿಟ್ಟು ಕುಶಾಲನಗರದಿಂದ ದುಬಾರೆಯಿಂದ ಆನೆ ಓಡಿಸುವ ಎಕ್ಸ್ಪರ್ಟ್ ಈಗ ಬರ್ತಾ ಇದ್ದಾರೆ. ಸುಮಾರು ಒಂದು ಎರಡು ಗಂಟೆ ಹೊತ್ತಿಗೆ ಇಲ್ಲಿಗೆ ರೀಚ್ ಆಗ್ಬೋದು. ಮತ್ತು ನಮ್ಮ ಸುಬ್ರಹ್ಮಣ್ಯದಲ್ಲೂ ಸ್ಟಾಫ್ ಕೆಲವು ಇದ್ದಾರೆ. ಅವರೆಲ್ಲ ಸೇರಿಕೊಂಡು ನಮ್ಮ ಸ್ಟಾಫ್ ಎಲ್ಲ ರೆಡಿಯಾಗಿದ್ವಿ. ಅದನ್ನು ಸ್ವಲ್ಪ ಟ್ರ್ಯಾಕ್ ಮಾಡಿ ಬಂದ ಈ ಕಾಡಿಗೆ, ನರಿಮೊಗರು ಕಾಡಿಗೆ ಓಡಿಸಿ ಬಿಟ್ಟು ಬಂದ ಯಾವ ದಾರಿಯಲ್ಲಿ ಬಂತು ಅಲ್ಲಿಗೆ ಮುಟ್ಟಿಸುವ ಪ್ರಯತ್ನ ಮಾಡ್ತಾರೆ.
ಎಲ್ಲಿಂದ ಬಂದಿರ್ಬೋದು ಅದು?
ಬಂದು
ದಾರಿ ತಪ್ಪಿ ಬಂದಿರ್ಬೋದು ಅಲ್ಲ ಹೇಗೆ?
ದಾರಿ ತಪ್ಪಿ ಅಂತೆಲ್ಲ ಆನೆಗಳು ಬರ್ತವಲ್ಲ, ಒಂದು ಬೇರೆ ಬೇರೆ ಕ ಪರಪ್ಪದಿಂದ ಆ ಕಡೆಯಿಂದ ಇದ್ದಾವೆ, ಮಂಡೆಕೋಲು ಪರಪ್ಪ ಅದೇ ಥರ ಟ್ರ್ಯಾಕ್ ಮಾಡ್ಕೊಂಡು ಈ ಕಡೆ ಬಂದಿದ್ದೇವೆ.
ಕಾರಿಡಾರ್.
ದಿವಸಕ್ಕೊಂದೊಂದು ಪ್ಲೇಸಿಗೆ ಟರ್ನ್ ಆಗ್ತಾ ಇದ್ದೇವೆ. ಹಾಗೆ ಯಾರಿಗೂ ಜನಗಳಿಗೇನು ಇದಾಗಲಿಲ್ಲ. ಮತ್ತು ರಾತ್ರಿ ಹೊತ್ತು ಇದಾದ್ರಿಂದ ಮತ್ತು ತುಂಬ ಡ್ಯಾಮೇಜ್ ತೋಟಗಳು, ಇದು ಕೃಷಿ ಡ್ಯಾಮೇಜ್ ಅಂಥದ್ದೇನು ಮಾಡಿದ್ದು ಕಮ್ಮಿ. ಬರುವ ದಾರಿಯಲ್ಲಿ ಏನಾದರೂ ಬಾಳೆ ಅಂಥದ್ದೇನಾದರೂ ಇದ್ದು ತಿಂದು, ಮತ್ತು ಹೆಚ್ಚಾಗಿ ಕಾಡಲ್ಲೇ ನಮ್ಮ ಸರ್ಕಾರಿ ಜಾಗದಲ್ಲಿ ಇರುವ ಈಂದು ಮರ ಇಂಥದ್ದನ್ನೇ ಜಾಸ್ತಿ ತಿಂದು ತಿಂದಿದ್ದೇವೆ.
ಸಿಕ್ಕಿದೆ.
Yes, okay.